ಹುಬ್ಬಳ್ಳಿ ಧಾರವಾಡ ಅವಳಿನಗರದ ನಡುವಿನ ಎಚ್.ಡಿ.ಬಿ.ಆರ್.ಟಿ.ಎಸ್.ಅವೈಜ್ಞಾನಿಕ ಯೋಜನೆಯ ಅವ್ಯವಸ್ಥೆಯನ್ನು ಸರಿಪಡಿಸಬೇಕು. ಸಾರ್ವಜನಿಕರ ವಾಹನಗಳು ಸಂಚರಿಸುವ ಮಾರ್ಗ ಅತ್ಯಂತ ಕಡಿಮೆ ಇದೆ. ಆದರೆ ಕಡಿಮೆ ವಾಹನಗಳು ಸಂಚರಿಸುವ ಎಚ್.ಡಿ.ಬಿ.ಆರ್.ಟಿ.ಎಸ್. ಮಾರ್ಗ ಅಗಲವಾಗಿದೆ. ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಈ ಅಡಚಣೆ ತಪ್ಪಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಧಾರವಾಡ ಧ್ವನಿ ವತಿಯಿಂದ ಹಲವು ಬಾರಿ ಉಸ್ತುವಾರಿ ಸಚಿವರು, ಶಾಸಕರು, ಜಿಲ್ಲಾಧಿಕಾರಿಗಳು, ಎಚ್.ಡಿ.ಬಿ.ಆರ್.ಟಿ.ಎಸ್. ವ್ಯವಸ್ಥಾಪಕ ನಿರ್ದೇಶಕರು ಸೇರಿದಂತೆ ಸಂಬಂಧಿಸಿದವರಿಗೆ ಮನವಿ ಸಲ್ಲಿಸಲಾಯಿತು. ನಂತರ ಸರಕಾರದ ಗಮನ ಸೆಳೆಯುವ ಉದ್ದೇಶದಿಂದ ಜುಲೈ 15, 2024ರಂದು ನವಲೂರು ಬ್ರಿಡ್ಜ್ದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಕ್ಷಾತೀತ ಪಾದಯಾತ್ರೆ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಆದ್ದರಿಂದ ಧಾರವಾಡ ಹುಬ್ಬಳ್ಳಿ ರಸ್ತೆಯಲ್ಲಿನ ಧಾರವಾಡದ ಜ್ಯುಬಿಲಿ ಸರ್ಕಲದಿಂದ ನವಲೂರವರೆಗೆ ಮತ್ತು ಉಣಕಲ್ಲದಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೆ ಸಾರ್ವಜನಿಕರ ಬೈಕ್ ಮತ್ತು ಕಾರುಗಳು ಸೇರಿದಂತೆ ಇತರ ಲಘು ವಾಹನಗಳು ಸಂಚರಿಸಲು ಅವಕಾಶ ಕಲ್ಪಿಸಬೇಕು ಎಂದು ಮನವಿ ಮಾಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಈ ವಿಷಯದಲ್ಲಿ ಪ್ರಗತಿಯೂ ಆಗಿಲ್ಲ. ಸಂಬಂಧಿಸಿದವರ ಇಂತಹ ನಿರ್ಲಕ್ಷ್ಯ ನಮ್ಮ ಬೇಡಿಕೆಯನ್ನು ಹಗುರವಾಗಿ ಪರಿಗಣಿಸುವ ಪ್ರವೃತ್ತಿ ಮುಂದುವರೆದಿದೆ. ಆದ್ದರಿಂದ ಅವಳಿ ನಗರದ ಜನರ ಹಿತದೃಷ್ಟಿಯಿಂದ ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಚರ್ಚಿಸಿ ಸೂಕ್ತ ಅನುಕೂಲ ಮಾಡಿಕೊಡಿಸಬೇಕು ಎಂದು ಶ್ರೀ ವಿನಯ್ ಕುಲಕರ್ಣಿ ಅವರಿಗೆ ಕಿತ್ತೂರಿನಲ್ಲಿ ಮನವಿ ಕೊಟ್ಟು ವಿನಂತಿಸಿಕೊಳ್ಳಲಾಯಿತು.
Okay okay.
Sir, ಏನಿಲ್ಲ, ಈಗ ನಮ್ಮ ಧಾರವಾಡ ಧ್ವನಿ ಅಂತ ನಮ್ಮ ಟೀಮ್ ಇಲ್ಲ, ಒಟ್ಟು ಬಂದಾರ. ಅವರ BRTS ರೋಡ್ನಾಗ ಕಾರ್ಸ್ ಮ್ಯಾಗ ಅಲೋ ಮಾಡಿರ್ಬೇಕು, ಉಳಿದೆಲ್ಲ ಗಾಡಿಗೆ ಅಂತ. ಮುಂದೆ ಇವ್ರ ಕಮಿಷನರ್ಗೆ ಅವ್ರ ಪವರ್ ಎಮರ್ಜೆನ್ಸಿ ಏನಾರು ಇತ್ತಂದ್ರೆ, ಆಮ್ಯಾಗ ಹಿಂಗ ಆಂಬ್ಯುಲೆನ್ಸ್, VIP ಮೂವ್ಮೆಂಟಿಗೆ ಮಾತ್ರ ಅವ್ರಿಗೆ ಪರ್ಮಿಷನ್ ಕೊಟ್ಟರು ಸರ್. ಅವ್ರಿಗೆ ಎಷ್ಟ ಆ ಪರ್ಮಿಷನ್ ಅವ್ರು ಕೊಟ್ಟಿದ್ದು ಬೇಡ ಅಂತ.
ಈಗ ಏನು ಪ್ರೈವೇಟ್ ವೆಹಿಕಲ್
ಅದಕ್ಕೆ ಏನಾಯ್ತಲ್ಲ, ರಾಮಲಿಂಗಾರೆಡ್ಡಿ ಹೋಗ್ತೀನಿ ನಾನು.
Private vehicle.
ಒಮ್ಮೆ ಬಂದ್ರೆ ಬೇಕಾರೆ ಬೆಂಗಳೂರು ಬಂದ್ರೆ ಹೋಗೋಣ ರಾಮಲಿಂಗಾರೆಡ್ಡಿ ಹೋಗ್ರಿ. ನಾನು ಬರ್ತೀನಿ.
ನೀವೇನು ಹೇಳ್ತೀರ?
ನಾವು ಗುರುವಾರ ಹೋಗ್ತೀನಿ, ಗುರುವಾರ ಶುಕ್ರವಾರ ಹೋಗ್ತೇನೆ. ಓಕೆ.
ಇವತ್ತು ಕಿತ್ತೂರಿನಲ್ಲಿ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರಿಗೆ ನಮ್ಮ ಧಾರವಾಡ ಧ್ವನಿ ವತಿಯಿಂದ ಇವತ್ತು ಅವರಿಗೆ ಮನವಿಯನ್ನು ಇವತ್ತು ಕೊಡಲಾಯಿತು. ಇವತ್ತು ತಮಗೆ ತಿಳಿದಿರುವಂಗೆ ಧಾರವಾಡದಲ್ಲಿ ಮತ್ತು ಹುಬ್ಬಳ್ಳಿಯಲ್ಲಿ ಇವತ್ತು BRTS ಇದ್ದಿದ್ದರಿಂದ ಸಾಕಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಮ್ಮ ಬೇಡಿಕೆಯಂತೆ ಅಲ್ಲಿ ನಮಗೆ ಹೋಗಲಿಕ್ಕೆ ಪರ್ಮಿಷನ್ ಕೊಡ್ರಿ ಅಂತೇಳಿ ನಾವು ಕೇಳಿದ್ವಿ. ಅದೇ ರೀತಿಯಾಗಿ ಇವತ್ತು ಈಗ ತಾನೇ ರಾಮಲಿಂಗರೆಡ್ಡಿ ಸರ್ಗೆ ಮಾತಾಡಿದರು. ಅದಕ್ಕೆ ಅವರು ಬೆಂಗಳೂರಿಗೆ ಬನ್ನಿ ಅಂತ ಹೇಳಿದ್ದಾರೆ. ನಮ್ಮೆಲ್ಲ ಸಂಘಟಕರು ಕೂಡ್ಕೊಂಡು ಇವತ್ತು ಬೆಂಗಳೂರಿಗೆ ಹೋಗುವಂಥದ್ದು ಕಾರ್ಯಕ್ರಮವನ್ನು ಹಮ್ಮಿಕೊಂತೀವಿ. ಮತ್ತು ಅದೇ ರೀತಿಯಾದಂಥ ನಮ್ಮ ಇವತ್ತು ಶಾಸಕರು ಕೂಡ BRTS MD ಅವರಿಗೆ ಮತ್ತು ಪೊಲೀಸ್ ಕಮಿಷನರು ಕೂಡ ಮಾತಾಡಿದ್ದಾರೆ. ಅದನ್ನು ರಾಮಲಿಂಗರೆಡ್ಡಿ ಅವರು ಕೂಡ ಮಾತಾಡಿಕೊಂಡು ಅಲ್ಲಿ ಪರ್ಮಿಷನ್ ಕೊಡಿಸುವಂಥದ್ದು ವ್ಯವಸ್ಥೆಯನ್ನು ಮಾಡ್ತೇನೆ ಅಂತೇಳಿ ಇವತ್ತು ನಮಗೆ ಎಲ್ಲ ಸಂಘ ಸದಸ್ಯರಿಗೆ ಭರವಸೆಯನ್ನು ಇವತ್ತು ನೀಡಿದ್ದಾರೆ.